ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇಂದಿನ ಒಂದು ಪಾಡ್ಕಾಸ್ಟ್ನಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರ ವಚನವನ್ನು ತಿಳಿಯುವಂಥ ಪ್ರಯತ್ನ ಮಾಡೋಣ. ವಚನವು ಹೀಗಿದೆ. ಕಾಯವಳಿದ ಟಾವಿನಲ್ಲಿ ಜೀವದ ಎಡೆಯಾಟ ಉಂಟೆ, ಕಾಯವಳಿದ ಟಾವಿನಲ್ಲಿ ಜೀವದ ಎಡೆಯಾಟ ಉಂಟೆ, ಭಾವವಿಲ್ಲದ ಭಕ್ತಿ ಹೋಯಿತು, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದೆ. ಕಾಯವಳಿದ ಟಾವಿನಲ್ಲಿ ಜೀವದ ಎಡೆಯಾಟ ಉಂಟೆ, ಭಾವವಿಲ್ಲದ ಭಕ್ತಿ ಹೋಯಿತು, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದೆ. ಇಲ್ಲಿ ಕಾಯ ಅಂತ ಅಂದರೆ ದೇಹ, ಟಾವು ಅಂದರೆ ಸ್ಥಳ. ಕಾಯದೊಳಗಿನ ಅಂದರೆ ದೇಹದ ಒಳಗಿನ ಪ್ರಾಣ ಇಲ್ಲವಾದ ಮೇಲೆ ಆ ಸ್ಥಳದಲ್ಲಿ ಜೀವಕ್ಕೆ ಸ್ಥಾನ ಉಂಟೆ? ಕಾಯ ಬಳಿದ ಟಾವಿನಲ್ಲಿ ಜೀವದ ಎಡೆಯಾಟ ಉಂಟೆ ಅಂದರೆ ದೇಹದಲ್ಲಿ ಪ್ರಾಣ ಇಲ್ಲದಾದ ಮೇಲೆ ಆ ಸ್ಥಳದಲ್ಲಿ ಜೀವಕ್ಕೆ ಸ್ಥಾನವು ಉಂಟೆ? ಭಾವವಿಲ್ಲದ ಭಕ್ತಿ ಹೋಯಿತು ಅಂದರೆ ಶುದ್ಧವಾದ ಭಾವವಿಲ್ಲದ ಭಕ್ತಿ ಎಷ್ಟಿತ್ತರೆ ಏನು ಪ್ರಯೋಜನ? ಏನೂ ಪ್ರಯೋಜನವೇ ಇಲ್ಲ. ಅದು ಆ ಲಿಂಗವನ್ನ ಮುಟ್ಟುವುದೇ ಇಲ್ಲ. ಅಮರೇಶ್ವರ ಲಿಂಗವ ಮುಟ್ಟದೆ ಅಂದರೆ ಅದು ಲಿಂಗವನ್ನ ಮುಟ್ಟುವುದೇ ಇಲ್ಲ. ಕಾಯವಿದ್ದಾಗ ಪ್ರಾಣದಂತಿರುವ ಲಿಂಗವನ್ನ ಅರಿತು ಭಕ್ತಿಯಿಂದ ಆಚರಿಸುವುದು ಶರಣರ ಲಕ್ಷಣ. ಪ್ರಾಣವಿಲ್ಲ ಆದ ನಂತರ ಅದಕ್ಕೆ ಸ್ಥಾನವಿಲ್ಲ. ಹಾಗಾಗಿ ಕಾಯವಿದ್ದಾಗ ಪ್ರಾಣದಂತಿರುವ ಲಿಂಗವನ್ನ ಅರಿತು ನಾವು ಆಚರಿಸಬೇಕು. ಅದು ನಿಜವಾದ ಶರಣರ ಲಕ್ಷಣ. ಇದು ಆಯ್ದಕ್ಕಿ ಲಕ್ಕಮ್ಮನವರ ಅಭಿಪ್ರಾಯ. ಕಾಯವಳಿದ ಟಾವಿನಲ್ಲಿ ಜೀವದ ಎಡೆಯಾಟ ಉಂಟೆ, ಭಾವವಿಲ್ಲದ ಭಕ್ತಿ ಹೋಯಿತು, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದೆ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದೆ.